ನೂರಲ್ಲ, ಸಾವಿರ ಅಲ್ಲ, ಬರೋಬ್ಬರಿ ಇಪ್ಪತ್ತೈದು ಸಾವಿರ ಜನ ಗುಳೆ ಹೋಗ್ತಾ ಇದ್ದಾರೆ. ದುಡಿಮೇನೆ ಜೀವನ ಆಗಿರೋ ಜನರಿಗೆ ಹೊಟ್ಟೆಪಾಡಿಗೋಸ್ಕರ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಹೋಗಬೇಕಾದ ಅನಿವಾರ್ಯತೆ ಇದೆ. ಹಾಗಾದ್ರೆ ಯಾವ ಜಿಲ್ಲೆ, ಅವರ ಸಂಕಷ್ಟ ಏನು ನೋಡ್ಕೊಂಬನ್ನಿ.
ಬದುಕು ಕಟ್ಟಿಕೊಳ್ಳಲು ಗುಳೆ ಹೊರಟ ಜನ. ಮೂರು ಜಿಲ್ಲೆಗಳಿಂದ ಇಪ್ಪತ್ತೈದು ಸಾವಿರ ಜನರು ಗುಳೆ. ಹೊಟ್ಟೆಪಾಡು ಬದುಕಬೇಕೆಂಬ ಹಂಬಲ, ಭೂಮಿಯಿಲ್ಲ, ಬದುಕು ಕಟ್ಟಿಕೊಳ್ಳಲೇಬೇಕೆಂಬ ಛಲ. ಹೀಗಾಗಿ ಬೇರೆ ಬೇರೆ ರಾಜ್ಯ ಜಿಲ್ಲೆಗಳತ್ತ ಹೊರಟ ಲಂಬಾಣಿ ಸಮುದಾಯದ ಜನ. ಹೌದು, ವಿಜಯನಗರ, ಕೊಪ್ಪಳ ಮೂರೂ ಜಿಲ್ಲೆಗಳ ಲಂಬಾಣಿ ತಾಂಡದ ಅಂದಾಜು ಇಪ್ಪತ್ತೈದು ಸಾವಿರ ಜನರು ಉದ್ಯೋಗ ಅರಸಿ ಗುಳೆ ಹೋಗಿದ್ದಾರೆ. ತಾಂಡಗಳಲ್ಲಿ ಕೇವಲ ವೃದ್ಧರು, ಮಕ್ಕಳು, ಕೆಲ ಮಹಿಳೆಯರು ಮಾತ್ರ ವಾಸಿಸುವಂತಾಗಿದೆ. ದುಡಿಯಲು ನರೇಗಾ ಸೇರಿ ಹತ್ತಾರು ಯೋಜನೆಗಳಿದ್ರೂ ಗುಳೆ ಹೋಗೋರು ಹೋಗ್ತಾನೆ ಇದ್ದಾರೆ.
ಹೋಗ್ಬಿಟ್ಟಾರ ಸರ್, ಅರ್ಧ ಮಂದಿ ಎಲ್ಲ ಊರು ತುಂಬ ಹೋಗ್ಬಿಟ್ಟಾರ. ಎಂಟೆಂಟು ತಿಂಗಳಾಗಿತ್ತು ಹೋಗಿ, ಇನ್ನ ಬಂದಿಲ್ಲ. ಇನ್ನ ಯಾವ ಸಹಾಯದ ಕೂಡ ಬರಂಗಿಲ್ಲ, ಯಾವ ಬತ್ತಿ ಕೂಡ ಬರಂಗಿಲ್ಲ. ಹೋಗ್ಬೇಕು ಮಂಡ್ಯ, ಮೈಸೂರು, ಅಚ್ಚಡಿ ಕೋಟೆ ಅತ್ತ ಹೋಗ್ಬೇಕಿದ್ರೆ ಇಲ್ಲ. ಇನ್ನ ಬಂದ್ಬಿಡ್ತಾರೆ ಇವಾಗ ಇವಾಗ ಜನಗಳು ಎಲ್ಲಾರು. ಕಬ್ಬು ರೇಟ್ ಇಲ್ಲ, ಏನಿಲ್ಲ, ಬಂದ್ಬಿಟ್ಟಾರ. ಅರ್ಧ ಮಂದಿ ಅರ್ಧ ಮಂದಿ ಬಂದಿಲ್ಲ. ನಮ್ಮಂತವ್ರ ಮನ್ಯಾಗ ಏನ್ ಕೆಲಸ ಇಲ್ಲ, ಏನಿಲ್ಲ ಸರ್, ಮನ್ಯಾಗ ಕುಂತ್ಕೊಂಡಿವಿ.
ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ತಾಂಡಾಗಳ ಎಪ್ಪತ್ತರಷ್ಟು ಜನರು ಮುಂಗಾರು ಸಮಯದಲ್ಲಿ ಬೇರೆ ಜಿಲ್ಲೆಗೆ ಹೋಗಿ ದುಡಿತಾರೆ. ಬಂಜಾರ ನಿಗಮದ ಕೊಪ್ಪಳ ವಿಭಾಗೀಯ ಕಚೇರಿ ಪ್ರಕಾರ ವಿಜಯನಗರ ಜಿಲ್ಲೆಯಲ್ಲಿ ನೂರ ಮೂವತ್ಮೂರು ತಾಂಡಾಗಳಿವೆ. ಅದರಲ್ಲಿ ಇಪ್ಪತ್ತೇಳು ಸಾವಿರ ಮನೆಗಳಿವೆ. ಕೊಪ್ಪಳ ಜಿಲ್ಲೆಯಲ್ಲಿ ನೂರ ಎಂಟು ತಾಂಡಾಗಳಿದ್ದು ಹನ್ನೊಂದು ಸಾವಿರ ಮನೆಗಳಿವೆ. ಬಳ್ಳಾರಿಯಲ್ಲಿ ಹತ್ತು ತಾಂಡಾಗಳಿದ್ದು ನಾಲ್ಕು ಸಾವಿರ ಮನೆಗಳಿವೆ. ಇದರಲ್ಲಿ ಬಹುತೇಕ ಯುವಕರು ಮತ್ತು ಮಹಿಳೆಯರು ಮೈಸೂರು, ಮಂಡ್ಯ, ಹುಬ್ಬಳ್ಳಿ, ಮಲೆನಾಡು ಹಾಗೂ ತಮಿಳುನಾಡು, ಆಂಧ್ರ ಪ್ರದೇಶಗಳಿಗೆ ಗುಳೆ ಹೋಗಿದ್ದಾರೆ.
ನಾವು ಊರಾಗ ಎಲ್ಲ ಕಬ್ಬು ಕಡಿಯಾಗ ಹೋಗ್ತಾರ. ಸಣ್ಣ ಸಣ್ಣ ಮಕ್ಳಿಗೆ ಮನ್ಯಾಗ ಬಿಟ್ಟು ಯಾರ್ಯಾರ ತಲೆ ಬಿಟ್ಟು ಓದಕ್ಕೆ ಕೂಡ ಇಲ್ಲ ಅವ್ರಿಗೆ, ಹಂಗೆ ಆಗ್ತಾರ ಹುಡುಗರು ಕೂಡ. ನಿಮ್ಮ ಮನ್ಯಾಗ ಕುಂತ್ಕೊಂಡೀವಿ ನಾವು, ಮಳೆ ಇಲ್ಲ, ಏನಿಲ್ಲ, ನೀರು ಕೂಡ ಕುಡಿಯಕ್ಕೆ ನೀರು ಊರಾಗ ಕೂಡ ಬಸ್ ಇಲ್ಲ, ಹಂಗೈತೆ ನಾವು ಊರು.
ನರೇಗಾ ಕೆಲಸ ಕೊಡಂಗಿಲ್ಲ ಪಂಚಾಯತಿಂದ ನರೇಗಾ ಕೆಲಸ
ಹಾಂ, ಯಾವ ಕೆಲಸ ಇಲ್ಲ ಸರ್.
ಕೃಷಿ ಬದುಕು ಸಾಗಿಸಲು ಜಮೀನಿಲ್ಲ, ಜೀವನ ಸಾಗಿಸಬೇಕಂದ್ರೆ ಇಲ್ಲಿ ಗುಳೆ ಅನಿವಾರ್ಯವಾಗಿದೆ.
ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಜನರು ಮಲೆನಾಡು, ಬೆಂಗಳೂರು, ಹೈದರಾಬಾದ್ ಸೇರಿದಂತೆ ವಿವಿಧ ಪ್ರದೇಶಗಳಿಗೆ ಗುಳೆ ಹೋಗ್ತಕ್ಕಂಥದ್ದು ಸಾಮಾನ್ಯ. ಆದರೆ ಈ ಬಾರಿ ಬಳ್ಳಾರಿ, ವಿಜಯನಗರ, ಕೊಪ್ಪಳದಲ್ಲಿ ದಾಖಲೆ ಮಟ್ಟದಲ್ಲಿ ಜನರು ಗುಳೆ ಹೋಗ್ತಾ ಇದ್ದಾರೆ. ಸರ್ಕಾರ ಇಷ್ಟೆಲ್ಲ ಯೋಜನೆ ಮಾಡಿದ್ರು ಕೂಡ ಅದೆಲ್ಲೋ ಒಂದು ಕಡೆ ಜನರಿಗೆ ತಲುಪ್ತಾ ಇಲ್ವಾ ಅನ್ನೋಂಥ ಅನುಮಾನ ಈ ಮೂಲಕ ಕಾಣ್ತಾ ಇದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.